ಹಾ, ಬರ್ಕೊಳ್ಳಿ. ಈ ಮೆಮೊ ನಿಮ್ದೇನ್ ತಕರಾರಿಲ್ಲ ತಾನೆ?
ಇಲ್ಲ, ನನ್ನ ರಿಕ್ವೆಸ್ಟ್ ಏನಂದ್ರೆ, ಈ ಸೇಲ್ ಆಗಿರೋ ಪ್ರಾಪರ್ಟಿಲಿ ಒಂದ್ರಲ್ಲೇ ಇಲ್ಲ, ಅದು ಡಿಕ್ರಿನಲ್ಲಿ ಮಾಡಿದ್ದಾರೆ ಈಗ ಫಸ್ಟ್ ಅಪಲೇಟ್ ಕೋರ್ಟ್ ನಲ್ಲಿ.
ಅದ್ ಅಲ್ಲಿ ಕೇಳ್ಕೋಬೇಕು, ಬರ್ಕೊಳ್ಳಿ.
ಅದೇ ತರ ನಾನು ನಂದ್ರಲ್ಲೇ ಇದ್ ಮಾಡಿ ಒಂದೇ ಇದ್ರಲ್ಲಿ ಕೊಡಿ.
ಏನ್ ಮಾಡ್ಬೇಕು ಅಂತ?
ಅದರ್ವೈಸ್ ನನಗೆ ಒಂದೊಂದು ಒಂದೊಂದು ಎಕರೆ ಎಲ್ಲಾದ್ರಲ್ಲೂ.
ಏನು ಮಾಡಕ್ ಬರಲ್ಲ. ನಿಮ್ಗೆ ಅದನ್ನೇ ಹೇಳಿದ್ದು ಅವ್ರ ಹತ್ರ ಮಾಡ್ಕೊಳ್ಳಿ ಅಂತ. ನೀವು ಅದೇನೋ 30 ಎಕರೆ ಇದೆ, ಅವ್ನ್ಗೆ ಅಷ್ಟು ಬರುತ್ತೆ, ಇವ್ನ್ಗೆ ಇಷ್ಟು ಬರುತ್ತೆ ಅಂತೀರಿ.
ಅದಕ್ಕೆ ನಾನ್ ರೆಡಿ ಇದ್ದೀನಿ. ಇವತ್ತಿಗೂ ತಾವೇ ಹೇಳಿದ್ರಿ 15 ಲಕ್ಷ ಆಫರ್ ಮಾಡಿದೆ ನಾನು, ತಾವೇ ಹೇಳಿದ್ರಿ 20 ಲಕ್ಷ ಇದ್ ಮಾಡ್ಕೊಳ್ಳಿ ಅಂತ.
ಇಲ್ಲ, ಅದನ್ನ ಅಲ್ಲೇ ಮಾಡ್ಕೊಳ್ಳಿ ಅಷ್ಟೇನೆ, ನೋಡೋಣ.
ಅದಕ್ಕೂ ನಾನು ರೆಡಿ ಇದ್ದೀನಿ.
ಇಲ್ಲ, ಅವ್ರು ಒಪ್ಪಲ್ಲ ಅಂತಾರಲ್ಲ, ಬಿಟ್ಬಿಡಿ, ಯಾಕೆ ಸುಮ್ನೆ ಒಪ್ಪಲ್ಲ ಅಂತಾರೆ, ಬಿಟ್.
ಇಲ್ಲ, ನನ್ನ ಇಂಟೆಲಿಜೆನ್ಸ್
ನಿಮ್ಮಿಂದ ಪೊಸಿಷನ್ ತಗೋಬೇಕಾದ್ರೆ ಅವ್ರಿಗಿನ್ನೂ ತುಂಬಾ ವರ್ಷ ಆಗುತ್ತೆ, ತಗೊಳ್ಳಿ ಬಿಡಿ ಸರ್ ನಿಧಾನಕ್ಕೆ.
ಇಂಟೆಲಿಜೆನ್ಸ್ ಅಯ್ಯೋ,
ಅಲ್ಲ, ನಿಮ್ಮಿಂದ ಇಲ್ಲಿ ಕೇಳಿ, ನೀವು ಯಾವ್ದೋ ಜಾಗದಲ್ಲಿ ಇದ್ದೀರಿ, ಸೇಲ್ ಡೀಡಲ್ಲಿ ನೀವು ಪೊಸಿಷನ್ ಇದ್ದೀರಿ, ಗೊತ್ತಾಯ್ತಲ್ಲ, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ. ಬಲ್ಲೆಲ್ಲೋ ಕನ್ನಡಿಲಿರೋ ಗಂಟು ನೋಡ್ತಾ ಇದ್ದಾರೆ.
ಹೆಣ್ಣು ಮಕ್ಕಳೆಲ್ಲ ಬಂದು ಅಲ್ಲಿ ನಿಂತ್ಕೊಂಡ್ರೆ ನನಗೆ ತುಂಬಾ ಕಷ್ಟ.
ಅಲ್ಲ ಕೇಳಿ, ಕನ್ನಡಿಲಿರೋ ಗಂಟು ನೋಡ್ತಾ ಇದ್ದಾರೆ, ಅವ್ರಿಗೆ ಈ ಜನ್ಮಕ್ಕೆ ದುಡ್ಡು ಬರೋದಿಲ್ಲ ಅದು, ಗೊತ್ತಾಯ್ತಲ್ಲ.
ಎಲ್ಲಾರು ಬಂದು ನನ್ನ ಜಮೀನಲ್ಲಿ
ನಾವ್ ಹೇಳಕ್ಕಾಗಲ್ಲ ಅದನ್ನ, ಅವ್ರು ಸಂಗಮೇಶ್ ಹೇಳ್ಬೇಕು, ಇಲ್ಲ ರೀ ನಿಮ್ಗಿರೋ ಆಯುಷ್ಯನೇ ಇಷ್ಟು, ಇಲ್ಲ ಸ್ವಲ್ಪ ತಡೀರಿ ಇವ್ರೇ, ನಿಮ್ಗಿರೋ ಆಯುಷ್ಯನೇ ಇಷ್ಟು, ನಿಮ್ಮ ಆಯುಷ್ಯದಲ್ಲಿ ಈ ದುಡ್ಡನ್ನು ನೋಡೋದಿಲ್ಲ, ಇವತ್ತು ಬರೋ ದುಡ್ಡನ್ನು ತಗೊಳ್ಳಿ ಅಂತ ಅವ್ರು ಹೇಳ್ಬೇಕು.
ನಾನು ಹೇಳಿದ್ದೀನಿ, ನಮ್ ಟ್ರಯಲ್ ಕೋರ್ಟ್ ಕೌಂಟರ್ ಪಾರ್ಟು ಇದೆ ಇಲ್ಲಿ.
ಇಲ್ಲ, ಇಲ್ಲಿ ಏನಾಗತ್ತೆ ಅಂದ್ರೆ ಅಲ್ಲಿ ಫಿಸಿಕಲ್ ಪೊಸಿಷನ್ ಏನಾಗತ್ತೆ ಅಂದ್ರೆ, ಎಲ್ಲಾರು ಇಲ್ಲಿ ಡಿಕ್ರಿ ಆಗ್ತಾ ಇದ್ದಂಗೆನೆ ನನ್ನ ಜಾಗದಲ್ಲಿ 5 ಜನರು ಬಂದು ಕೂತ್ಕೊಳ್ತಾರೆ, ನನಗೆ ತುಂಬಾ ಕಷ್ಟ ಆಗತ್ತೆ.
ನೀವೇನ್ ಬೇಕೋ ಮಾಡ್ಕೊಳ್ಳಿ ನೀವು.
ಅದೊಂದೇ ಪ್ರೊಟೆಕ್ಟ್ ಮಾಡೋದಕ್ಕೆ ಆಯ್ತಾ?
ಅಲ್ಲ, ನೀವೇನ್ ಬೇಕೋ ಮಾಡ್ಕೊಳ್ಳಿ.
ಇಲ್ಲ, ಒಂದು word otherwise he has to be disposal due process of law ಅಂತ ಇದ್ರೆ ಸಾಕು.
Why should I say that?
ಇಲ್ಲ, ಯಾಕಂದ್ರೆ ಇಲ್ಲ, ಯಾಕೆ ಅಂದ್ರೆ ಅದರ್ವೈಸ್ ನಾನು ಇನ್ನೊಂದು ಇಲ್ಲ, ಅದಕ್ಕೇನೆ ನಾನು ಇನ್ನೊಂದು ಇಂಜೆಕ್ಷನ್ ಸೂಟ್ ಹಾಕೊಂಡು ಅವ್ರ ಮೇಲೆ ಅಲ್ಲ ಅದೆಲ್ಲ ಮಾಡ್ಬೇಕಾಗತ್ತೆ.
Law says so. Law says so sir. ಹಾಕೊಳ್ಳಿ ನೀವು, ಹಾಕೊಂಡು ಫೈನಲ್ ಡಿಕ್ರಿ ಮಾಡು ಅಂತೇಳಿ. ಅವ್ರಿಗಿನ್ನೂ ಗೊತ್ತಿಲ್ಲ. ಪಾರ್ಟಿಷನ್ ಸೂಟು ಸೆಕೆಂಡ್ ಅಪೀಲೇ ಇಲ್ಲ, 2011 ಫೈನಲ್ ಡಿಕ್ರಿ, ಅದ್ರ ಮೇಲೆ ಫಸ್ಟ್ ಅಪೀಲು, ಅದ್ರ ಮೇಲೆ ಸೆಕೆಂಡ್ ಅಪೀಲು. ಈಗ ಅದೇನೋ ಕಾನೂನು ಬದಲಾವಣೆ ಆಗಿದೆ, ಹೈಕೋರ್ಟ್ಗೆ ಬರಲ್ಲ ಅದು, ಡಿಸ್ಟ್ರಿಕ್ಟ್ ಜಡ್ಜಿ ಹತ್ರ ಹೋಗುತ್ತೆ. ಡಿಸ್ಟ್ರಿಕ್ಟ್ ಜಡ್ಜಿ ಇರೋ ಕೇಸನ್ನ ಮಾಡೋದು ಬಿಟ್ಬಿಟ್ಟು ಇದನ್ನ ತಗೊಂಡು ಈ ಜನ್ಮಕ್ಕೆ ಮುಗ್ಸಲ್ಲ, ಅವ್ರ ಹಣೆ ಬರ.
ಅಲ್ಲ, ಅದಕ್ಕೇನೆ ನನಗೆ ಅವ್ರ ಗಡ್ಡ
ನಾವೇನು ಮಾಡಕ್ ಬರಲ್ಲ. ಇದು this is, see, this matter pertains to Mysore, no appeal comes to here.
to avoid.
It's only when the second appeal it comes, it comes here. ಈಗ ಅದೆಲ್ಲ ಕಾನೂನು ಬದಲಾವಣೆ ಆಗಿರೋದು ನೋಡಿದಿರೋ ಇಲ್ವೋ?
ಹೌದೌದು,
ಅವ್ರಿಗೆ ಅರ್ಥ ಆದ್ರೆ ಮಾಡ್ಲಿ, ಇಲ್ದಾರೆ ಬಿಡ್ಲಿ. And that is retrospective effect. Amendment is brought with retrospective effect. What can be done? ನೀವು ಯಾರು ಚಾಲೆಂಜ್ ಮಾಡ್ಬೇಕಷ್ಟೇ. ಮಾಡ್ಕೊಳ್ಳಿ ಬಿಡಿ, ಬರ್ಕೊಳ್ಳಿ. Heard. Matter is listed for heard Shri Sangamesh and Shri P Mahesha. The appeal is, ನೋಡ್ರಿ, ಏನ್ ನಾಳೆಗೆ ಹಾಕ್ಲಾ, ಸೆಟ್ಲ್ ಮಾಡ್ತಾರಾ ಬಿಡಿ.
ಬೇಡ ಸ್ವಾಮಿ, ನಾನು ತುಂಬಾ ಟ್ರೈ ಮಾಡಿದೆ.
ಇಲ್ಲ, ಒಂದು ಅಡ್ಮಿಟ್ ಮಾಡಿಸ್ಬಿಟ್ಟು ಒಂದು ಮೀಡಿಯೇಷನ್ ಸೆಂಟರ್ಗೆ ಒಂದು ರೆಫರ್ ಮಾಡ್ಬಿಟ್ರೆ ಅದರ್ವೈಸ್ ಅಲ್ಲಾದ್ರೂ ಒಂದ್ ಸ್ವಲ್ಪ ನಾನು ಅವರು ಕುತ್ಕೊಂಡು discuss.
The last date, my lords, all my clients were present here. ಅವರೇ ಮಾತಾಡಿದಾರೆ ಅವ್ರ ಹತ್ರ, ನಾನು ಇಂಟರ್ಫಿಯರ್ ಆಗಿಲ್ಲ, ಅವರೇ ಮಾತಾಡಿದ್ರು.
ನನಗೆಲ್ಲ ಮಾತಾಡೋದು.
Appeal is filed with the following substantial questions of law.
In view of the principles of law enunciated in Vinita Sharma versus Rakesh Sharma reported in AIR 2020. In view of the judgment of the Honorable Apex Court in the case of so and so reported in AIR 2020 SC 3717, comma, matter requires reconsideration. Admit. Parties are directed to appear before the mediation center for finding out the feasibility of the amicable settlement, if any, positively on 8th of July 2024 at 3 PM.
Try ಮಾಡ್ತೀನಿ.
Await mediation report returnable by, awaiting the report from the mediation center, release this matter on 15th of July. ಬರ್ಲಿಲ್ಲ ಅಂದ್ರೆ ಅವತ್ತು ಕ್ಲೋಸ್ ಮಾಡಿ ಮುಗಿಸೋಣ. You try, give a try.
Very well.
Leelavathamma, Akarsh Kumar.
My lords,
The respondent.
Serial number 22.
My lords, I'm for the appellant, my lords. Your lordship may kindly have this matter on Monday, my lords.
ಆ?
Your lordship may kindly have this matter on Monday, my lords.
No, madam, my matter is not yet admitted. Why should I keep it for all these years?
It's a concurrent finding. Concurrent finding by both the courts wherein they have dismissed the suit for declaration and injunction. And now they are in here before this honorable court on appeal. The appeal also was filed with considerable delay, but the delay was condoned and now it's for admission.
What to do? Why are you saying all this history?
Just Monday might not be, might not be possible for me, Your Lordships, first week of July or second week of July.
March till Monday, released on Monday. Huh?
Just a request, second week of.
2-7. K N Dayalu.
Serial number 23, K N Dayalu.